ಸರ್, ಇದು ಬಂದು ಕೋಲ್ಡ್ ರೂಮ್. ಇದು ಒಂದು ಪಿನ್ ಓಪನ್ ಆಗಿರಬೇಕು ಅಂತ ರೋಸ್ ನಾವು ಕಟ್ ಮಾಡಿ ಅದನ್ನು ತೊಗೊಂಬಂದು ಕೋಲ್ಡ್ ರೂಮಲ್ಲಿ ಹಾಕಿದ್ರೆ 1 or 2 days ಇಲ್ಲಿ ಮಡಗ್ತೀರಿ. ಹೆಬ್ಬಾಳದಲ್ಲಿ ifab ಇದೆ, ಇಂಟರ್ನ್ಯಾಷನಲ್ ಫ್ಲವರ್ ಆಕ್ಷನ್ ಮಾರ್ಕೆಟ್ ಇದೆ, ಅಲ್ಲೇ ಕಳಿಸ್ತೀರಿ. ಅಲ್ಲಿ ಇವತ್ತು ಫ್ಲವರ್ ಹೋದರೆ ಇದನ್ನು ನಾಳೆ ಆಕ್ಷನ್ ಮಾಡ್ತಾರೆ ಅವರು, ಗೌರ್ಮೆಂಟ್ ಇದೆ. ಕೋಲ್ಡ್ ರೂಮ್ ಇವು ಉದ್ದೇಶ ಏನು ಅಂತಂದರೆ ಬಡ್ ಸೈಜ್ ದಪ್ಪ ಮಾಡುತ್ತೆ, ಸ್ವಲ್ಪ ಕ್ವಾಲಿಟಿ ಇಂಪ್ರೂವ್ ಮಾಡುತ್ತೆ, ರೋಸ್ ಕ್ವಾಲಿಟಿ. ಇದಕ್ಕೆ ಗೌರ್ಮೆಂಟಿಂದಾನು ಸಬ್ಸಿಡಿ 35% ಸಬ್ಸಿಡಿ ಇದೆ ಇದಕ್ಕೆ. 5 ಓಡ್ತಾ ಇದೆ ಇದು, ಅದು 6 ಬಂದಾಗ ಆನ್ ಆಗುತ್ತೆ, ಮತ್ತು 2 ಬಂದಾಗ ಆಫ್ ಆಗುತ್ತೆ. ಅದು ನಾಳೆ ಆ್ಯಕ್ಷನ್ ಆಗಿಬಿಟ್ಟು ನಮಗೆ ಪ್ರೈಸ್ ಲಿಸ್ಟ್ ಬರುತ್ತೆ. ಆ್ಯಕ್ಷನ್ ಏನೇನು ಡೇಟ್ ಆಗಿದೆ ಅಂದ್ಬಿಟ್ಟು ಆನ್ಲೈನಲ್ಲಿ ಮತ್ತು ಅಲ್ಲೇ ಬಂದು ಆ್ಯಕ್ಷನ್ ಕೂಗ್ತಾರೆ. ಪ್ರೈಸ್ ಲಿಸ್ಟ್ ಏನು ಬರ್ತದೆ ಅಂದ್ಬಿಟ್ಟು ನಮಗೆ ಮೇಲ್ಗೆ ಮೆಸೇಜ್ ಬಂದ್ಬಿಡುತ್ತೆ. To International Flower Auction Bangalore Limited, Ballari Road, Hebbal. Number 1 quality ಇದ್ದರೆ ಮಾರ್ಕೆಟ್ಗೆ ಅಂದರೆ ನಂಬರ್ 1 ಅಲ್ಲಿ ಬೆಲೆ ಅಲ್ಲಿ ಸಿಗುತ್ತೆ. ಡೆಲ್ಲಿ, ಕೋಲ್ಕತ್ತಾ, ಮುಂಬೈ ಎಲ್ಲ ಸ್ಟೇಟ್ಗೂ ಹೋಗುತ್ತೆ. ಬಡ್ ಸೈಜ್ ದಪ್ಪ ಬರಬೇಕು. ಬಡ್ಸು ದಪ್ಪ ಬಂದಾಗ ಸ್ಟೆಮ್ ಲೆಂತ್ ಹೋದಾಗೆಲ್ಲ ರೇಟ್ ಹೋಗುತ್ತೆ. 18 ರೂಪಾಯಿ 20 ರೂಪಾಯಿ ಹೋಗುತ್ತೆ ಒಂದು ಸ್ಟೆಮ್ಮು. ಒಂದರಲ್ಲಿ 20 ಇರುತ್ತೆ. ಒಂದು ಸ್ಟೆಮ್ಮಲ್ಲಿ 16 ಫ್ಲವರ್ಸ್ ಬರ್ತಾಯಿದೆ ಒಂದು ವರ್ಷಕ್ಕೆ. ಟೆಂಪ್ರೇಚರ್ ಮೇಂಟೈನ್ ಆದರೆ ನಮಗೆ ಟ್ರಿಪ್ಸು ಮೈಟ್ಸ್ ಎಲ್ಲ ಕಡಿಮೆ ಆಗ್ತಿದೆ. ಸೊ ಎಲ್ಲ ಇದಕ್ಕೂ ಫಾಗರ್ಸ್ ಮಾಡಿಸಿದ್ದೀರಿ.